ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಮೂವತ್ತ ಐದನೆಯ ಪದ್ಯ. ಆ ಪದ್ಯ ಹೀಗಿದೆ. ಇದು ನಿನ್ನ ಕೊಟ್ಟ ತಲೆ ನಿನಗಿದ ನಿತ್ತಪೆನೆಂದು ನುಡಿಯಲಾಗದು, ಮಾರ್ಕೊಳ್ಳದಿರೆಂದು ಗಿಳಿಯ ಬಣ್ಣದ ಕುದುರೆಯ ಐನೂರ ಇತ್ತ ನಂಗದ ಪರ್ಣಂ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಇದು ನಿನ್ನ ಕೊಟ್ಟ ತಲೆ, ನಿನಗಿದೆ ಇತ್ತಪೆನೆಂದು ನುಡಿಯಲಿಕ್ಕೆ ನುಡಿಯಲು ಆಗದು, ಮಾರ್ಕೊಳ್ಳದಿರೆಂದು ಗಿಳಿಯ ಬಣ್ಣದ ಕುದುರೆಯಂ ಐನೂರ ಇತ್ತಂ ಅಂಗದ ಪರ್ಣಂ. ಅಂದರೆ ಆತನ ಕಾಲಿಗೆ ನಮಸ್ಕಾರ ಮಾಡಿದಂತಹ ಗಂಧರ್ವ ರಾಜ ಅಂಗದ ಪರ್ಣ, ಇದು ನಿನ್ನ ಕೊಟ್ಟ ತಲೆ, ಈ ತಲೆ ನೀನು ಕೊಟ್ಟ ತಲೆ, ನಿನಗಿದ ಇತ್ತಪೆನೆಂದು ಇದನ್ನು ನಿನಗೇ ಕೊಡ್ತೇನೆಂದು ನುಡಿಯಲಾಗದು. ಅಂದರೆ ನೀನು ಕೊಟ್ಟದನ್ನು ಮರಳಿ ನಿನಗೇ ಕೊಡುವುದು ಅದು ದಾನದ ಕ್ರಮನೂ ಅಲ್ಲ, ಕೊಡಲೂಬಾರದು. ಮಾರ್ಕೊಳ್ಳದಿರೆಂದು ಅಂದರೆ ನನ್ನನ್ನು ಎದುರಾಗಿ ಹೊಡೆಯದು ಬೇಡ ಎಂದು ಏನು ಮಾಡಿದೆ ಅಂತಂದರೆ ಗಿಳಿಯ ಬಣ್ಣದ ಕುದುರೆಯ ಗಿಳಿಯ ಬಣ್ಣದ ಐನೂರು ಕುದುರೆಯನ್ನು ಆ ಅಂಗದ ಪರ್ಣ ಕೊಟ್ಟನಂತೆ. ಹೀಗೆ ಐದು ಮಂದಿ ಆರು ಮಂದಿ ಪಾಂಡವರನ್ನು ಅಂದರೆ ಕುಂತಿಯು ಸಹಿತ ಸಂತೈಸಿದ ಎನ್ನುವುದು ಇದರ ಒಟ್ಟು ಅರ್ಥ.